Burn, you disrespectful pricks!
ಹತ್ತಿರ ಬೆಂಕಿ ಹತ್ತಿ ಮನಿ ತುಂಬ. ಅದಕ್ಕೆ ಹೇಳಿದ್ರಿ ಯಾರು ಲಪಡ ಮಾಡ್ಕೊಳಕ್ ಹೋಗ್ಬಾರ್ದು ಟ್ರಾವರನ್ ಜೊತೆ. ಯಾವ ನಮ್ಮ ಅನ್ಸಿದೀರಿ ನೋಡೇ ಬಿಟ್ಟಿದ್ರ ನಮ್ಮನ್ನ ದಮ್ ಅಂತೂ ಅನ್ಸಿದೀವಿ. ಬರ್ರಿ ನೋಡೋಣ. ಯೋ ಬಡಿ ಹೆಂಗದಿರಿ ಎಲ್ಲಾರು? ಗಿಚ್ಚದಿರಿ ಅನ್ಕೋತೀನಿ. ನಾನು ಮಸ್ತ್ ಬೆಂಕಿ ಇದೀನಿ. ಒಂದು ವಾರ ಆಯ್ತು ವಿಡಿಯೋ ಬಂದಿದ್ದಿಲ್ಲ, ಯಾಕಂದ್ರ ಎಲ್ಲ ರೆಕಾರ್ಡಿಂಗ್ ಆಗಿದ್ವು ಅವ. ಒಂದು ನಾಲ್ಕೈದು ವಿಡಿಯೋ ಶೂಟ್ ಮಾಡಿದ್ದೆ ನಾನು, ಎಲ್ಲ ರೆಕಾರ್ಡ್ ಆಗಿದ್ವು. ಆದ್ರೆ ನಡಕ್ ನಡಕ್ ಎಲ್ಲ ಡಿಲೀಟ್ ಆಗ್ಬಿಟ್ಟಾವ, ಅದ್ರ ಸಂಬಂಧ ಬರಕಾಗಿಲ್ಲ. ಇದು ಟ್ರಾವರಿನ್ ಸೀರೀಸ್ ಆಲ್ರೆಡಿ ಸ್ಟಾರ್ಟ್ ಆಗೈತಿ. ಟ್ರಾವರಿನ್ ಒಂದು ಮೂರ್ನಾಲ್ಕು ಮಿಷನ್ ಕಂಪ್ಲೀಟ್ ಆಗೈತಿ, ಅದೆಲ್ಲ ರೆಕಾರ್ಡ್ ಆಗಿತ್ತ, ಆದ್ರೆ ಅವೆಲ್ಲ ಡಿಲೀಟ್ ಆಗ್ಯಾವ್ರಿ, ಏನ್ ಮಾಡಕ್ ಬರಂಗಿಲ್ಲ. ಈಗ ಬರ್ರಿ ನೆಕ್ಸ್ಟ್ ಮಿಷನ್ ಏನೈತಿ ನೋಡೋಣಂತ. ಸೀದಾ ಲೊಕೇಶನ್ ಹಾಕೊಂಡ ಹೋಗೋಣಂತ ಬರ್ರಿ ಮಿಷನ್ ಕಡೆ. ಮ್ಯಾಪ್ ಓಪನ್ ಮಾಡಿ ಲೊಕೇಶನ್ ಹಾಕೊಂಡ್ ಬರ್ರಿ. ಎಲ್ಲೈತಿ ನೆಕ್ಸ್ಟ್ ಮಿಷನ್? ಇಲ್ಲೆಲ್ಲರ ಇರ್ತೈತಿ. ಟ್ರಾವರಿನ್ ಸೀರೀಸ್ ಸ್ಟಾರ್ಟ್ ಆಗೈತಿ, ಇಲ್ಲೇ ಐತಿ ಬರ್ರಿ. ಇಲ್ಲೇ ಒಂದ್ ಎರಡು ಅದಾವ, ಇಲ್ಲೇನೋ ಸಿ ಅಂತ ಐತಿ. ಹೋಗೋಣ ಬರ್ರಿ, ಅಲ್ಲಿ ಹೋಗಿ ನೋಡೋಣ ಅಂತ ಏನಾಗೈತಿ. ನಂದು ಟ್ರಾವರನ್ ಮನಿ ನೋಡಿಲ್ಲ ಅನಿಸುತ್ತೆ ನೀವು. ಟ್ರಾವರನ್ ಮನಿ ಟೂ ಟೂರ್ ಕೊಡ್ತೇನೆ ಬರ್ರಿ. ಇಲ್ಲೇ ಇರ್ತಾನ್ರಿ ಅವ, ಇವ್ ಟ್ರಾವರನ್ ಫ್ರೆಂಡ್. ಇದರಿ ಇದು ಬಸ್ ಟೈಪ್ ಒಂದ್ ಮನಿ ಐತಿ ಒಂದು. ಇದ ಟಾಯ್ಲೆಟ್ ಬಾತ್ರೂಮ್, ಇಲ್ಲೇ ಜಳಕ ಮಾಡೋದು, ಇಲ್ಲೇ ಗೊತ್ತೈತಲ್ರಿ ನಿಮಗ. ಇದು ಒಂದು ಹಂಗ ಇದು ಸೋಫಾ, ಇದು ರೂಮ್, ಇದೊಂದು ಇದ ಕಿಚನ್ ನೋಡ್ರಿ, ಇದು ಎಷ್ಟು ಹೊಲಸೈತಿ ಕಿಚನ್. ಇದೊಂದು ಬೆಡ್ರೂಮ್. ಇಷ್ಟ, ಮತ್ತೇನಿಲ್ಲ ರೀ. ಇಷ್ಟ ನೋಡ್ರಿ ನಮ್ಮ ಟ್ರಾವರ್ ಅಂದ್ ಮುಗೀತು. ಇದೊಂದು ಟಿವಿ, ಮೊಡಕ ಟಿವಿ ಇಷ್ಟ ಐತಿ ಒಂದು ಮನಿ. ಇದ ಎಂಟ್ರಿ, ಇದ ಎಕ್ಸಿಟ್. ಇದು ಸ್ವಲ್ಪ ಗ್ಯಾರೇಜ್ ಸ್ವಲ್ಪ ದೊಡ್ಡದೈತಿ. ಇದೆಲ್ಲ ಒಂದು ಹೊರಗ ಇದು ಗ್ಯಾರೇಜ್. ಟ್ರಾವರ್ ಒಂದ್ ಗಾಡಿ ಐತಿ, ನೋಡಿದ್ರೆ ತಂಡಾನ ಹೊಡಿತೀರಿ ನಾವು. ಗಾಡಿ ಅಂತ ಐತಿ ನೋಡ್ರಿ, ಹೆಂಗೈತ್ರಿ? ಅನ್ನ ಹುತ್ತೈತಿಲ್ಲ, ಕಿಚ್ಚೈತಿಲ್ಲ ನೋಡ್ರಿ. ಗಾಡಿ ಹೆಂಗೈತಿ ಕಮೆಂಟ್ ಮಾಡ್ರಿ. ಬರ್ರಿ ಈಗ ಸೀದಾ ಮ್ಯಾಪ್ ಲೊಕೇಶನ್ ಹಾಕಲ್ಲ, ಲೊಕೇಶನ್ ಹೋಗೋಣಂತ. ಈ ಗಾಡಿ ಹೆಂಗೈತಿ ಸ್ವಲ್ಪ ಕಮೆಂಟ್ ಮಾಡ್ರಿ ನೋಡ್ರಿ, ಹೆಂಗ್ ಏಕ್ ನಂಬರ್ ಐತಿಲ್ಲ ಕಮೆಂಟ್ ಮಾಡ್ರಿ. ಬರ್ರಿ ಈಗ ಸೀದಾ ಲೊಕೇಶನ್ ಮ್ಯಾಪ್ ಒಳಗಂತೂ ಲೊಕೇಶನ್ ಹಾಕೇನ್ ನಾನು. ಲೊಕೇಶನ್ ಹೋಗಿ ನೋಡೋಣ ಬರ್ರಿ ಏನ್ ಮಿಷನ್ ಐತೆ ಅಂತ. ಬರ್ರಿ ನಾನು ನಿಮಗೆ ಸೀದಾ ಲೊಕೇಶನ್ ಹೋಗಿ ಏನ್ ಮಿಷನ್ ಐತಿ ನೋಡಿ ಸಿಗ್ತೇನೆ ನಾನು. ಇಲ್ಲ ಅವನು ನರಿ ನಾಯಿ ಭಾಳ ಇರ್ತಾರ ಇಲ್ಲ, ಸ್ವಲ್ಪ ಚ ಇದ್ರ ಟೈಪ್ ಐತಿ, ಮರುಭೂಮಿ ಟೈಪ್. ಬರ್ರಿ ಇಲ್ಲೇ ಲೊಕೇಶನ್ ಬಂತ, ಇಲ್ಲೇ ಸ್ವಲ್ಪ ಮುಂದೆ ಹೋಗಿ ರೈಟ್ ಸೈಡ್ ಐತಿ. ಇಲ್ಲಿ ಒಂದ್ ಮಿಷನ್ ಕಂಪ್ಲೀಟ್ ಮಾಡಿದ್ವಿ. ಇಲ್ಲಿ ಫುಲ್ಲು ಒಂದ್ ಗ್ಯಾಂಗ್ ಅಟ್ಯಾಕ್ ಮಾಡಿದ್ರಿ. ಅವನು ಒಂದ್ ಪೂರಾ ಗ್ಯಾಂಗಿಗೆಲ್ಲ ಧ್ವಂಸನ ಮಾಡೇನಿ ಇಲ್ಲೇ. ಆದ್ರ ಅದ ರೆಕಾರ್ಡ್ ಆಗೇ ಆಗಿತ್ರಿ, ಅದೆಲ್ಲ ಹೋಗ್ಬಿಟ್ಟಾವ, ಅದ್ರ ಸಂಬಂಧ ಬರಕಾಗಿದ್ದಿಲ್ಲ. ಬರ್ರಿ ಈಗ ಮಿಷನ್ ಏನೈತಿ ನೋಡು, ಲೇಟ್ ಮಾಡೋದ್ ಬೇಡ.
ಇದು ಒಂದ್ ಸ್ವಲ್ಪ ಬಾರ್ ಇದು.
You sure as shit are one dumb, ignorant, white trash hillbilly, Wallace.
You're damn right!
Chang, spreadsheet.
ಇವ ಅದಾನಲ್ಲ, ಅವಂಗ ಕಾಪಾಡಿದ್ವಿ ನಾವು.
Let's head outside and talk terms.
ಇಲ್ಲಿ ಸ್ವಲ್ಪ ಬೆಲ್ಟ್ ಕಟ್ಕೊಂಡ್ ನೋಡ್ರಿ ಹಣ್ಣಿಗೆ ಟಾಯ, ಅವಂಗ ಕಾಪಾಡಿದ್ವಿ ಒಂದ್ಸತ.
Gentlemen, I think I have proved that my organization can handle weight.
ಬರ್ರಿ ನೋಡೋಣ ತರ್ರಿ ಏನ್ ಮಾತಾಡ್ತಾರ ಕೇಳಿಸ್ಕೊತೀನಿ.
And
ಬರ್ರಿ, ಆ ಒಂದ್ ಲೊಕೇಶನ್ ಬಂದೈತಿ, ಆ ಲೊಕೇಶನ್ ಹೋಗೋಣ. ಅಲ್ಲಿ ಹೋದ್ಮೇಲೆ ನೋಡೋಣ ಅಂತ ಏನ್ ನೆಕ್ಸ್ಟ್ ಮಿಷನ್ ಐತೆ ಅಂತ. ಸೀದಾ ಲೊಕೇಶನಿಗೆ ಹೋಗೋಣ. ಲೊಕೇಶನಿಗೆ ಹೋಗಿ ಸಿಗ್ತೇನ್ರಿ ನಾನು ನಿಮಗೆ. ಏನ್ ಮಿಷನ್ ಐತೆ ಅಂತ ಸೀದಾ ಹೋಗೋಣ ಅಂತ ಲೊಕೇಶನ್. ಬರ್ರಿ, ಇಲ್ಲೇ ಲೊಕೇಶನ್ ಕಡೆ ಬಂದೇವು ಆಲ್ಮೋಸ್ಟ್ ಆಲ್. ಇಲ್ಲೇ ರೈಟ್ ಸೈಡ್ ಹೋಗ್ಬೇಕು. ಬರ್ರಿ ನೋಡೋಣ ಅಂತ ಏನಾಗತ್ತೆ. Vantage point on the hill, go get the vantage point on hill. ಬರ್ರಿ, ಇಲ್ಲಿ ಏನೈತೆ ನನಗೂ ಗೊತ್ತಿಲ್ಲ. ಅಲ್ಲೇ ಇಲ್ಲಿ ಮ್ಯಾಲ ಐತಿ ಬರ್ರಿ. ಇಲ್ಲಿ ಮ್ಯಾಲ ಹೋಗಿ ಒಂದ್ ಏನೈತೆ ನನಗೂ ಗೊತ್ತಿಲ್ಲ, ನೋಡೋಣ ಬರ್ರಿ. ಸೀದಾ ಮ್ಯಾಲ ಹೋಗೋಣಂತ. ಇಲ್ಲಿ ಏನೋ ಒಂದ್ ದೊಡ್ಡ ಗೋಡಾನ ಐತ್ರಿ, ಏನೋ ಮಾಡತ್ತಾರ ಇಲ್ಲಿ, ಹೊಡೆದಾಡತ್ತಾರ. ಯಾರೊಬ್ಬ ನೋಡ ಅಂತ ಬೈನಾಕುಲರ್ಲಿ.
Oh, how many brothers you got, you inbred freaks?
destroy ಮಾಡ್ಬೇಕ್ರಿ ಇದನ್ನ.
I don't know how I'm gonna do it, but I'll kill the lot of you, and I'll torch your cookhouse.
ಇಲ್ಲೊಂದಿಬ್ರು ಅದಾರ, ಮುಗಿದ್ರ ಇನ್ನೊಬ್ಬ ಉಳ್ದಾನ. ಎಲ್ಲಾರ್ಗೂ ಹೊಡೆದೇವಿ. ಏನ್ ಮಾಡಕ್ ಇವಂಗೂ ಹೊಡಿಬೇಕೇನ? ಇವಂಗೂ ಹೊಡಿಬೇಕನ್ನ ಸತ್ ಬರ್ರಿ ನೋಡೋಣ. ಮುಗೀತ, ಎಲ್ಲಾರು ಹೋದ್ರ ಮತ್ತೇನ್ ನೋಡ್ಬೇಕ್ರಿ? ನೋಡೋಣ ಬರ್ರಿ, ಮುಂದೆ ಹೋಗೋಣ. ಡಿಸ್ಟ್ರಾಯ್ ಮಾಡಂದಾರ ಅವ್ರ. ಏ ಬ್ಯಾರೆದ ಶಾರ್ಟ್ ರೇಂಜ್ ಗನ್ ಹಿಡ್ಕೊಂಡು ಇದನ್ನ ಹಿಡ್ಕೊಂಡ ಬರ್ರಿ, ಮುಂದೆ ಹೋಗೋಣ. ಏನಾಗೈತೆ ಡಿಸ್ಟ್ರಾಯ್ ಮಾಡಂದಾರ. ಬರ್ರಿ ಸೀದಾ ಲೊಕೇಶನ್ ಒಳಗೆ ಹೋಗೋಣ, ಅಲ್ಲಿ ಏನೈತಿ ನೋಡೋಣ ಅಂತ ಬರ್ರಿ. ಡಿಸ್ಟ್ರಾಯ್ ಮಾಡ್ಬೇಕಾ? ಎಲ್ಲಾರನ್ನೂ ಹೊಡೆದೀನಿ, ಅದೇನೋ ಮಾಡಕ್ ಬರತೈತಿ ನೋಡೋಣ.
It's like a river. Yeah!
ಬರ್ರಿ, ಇಲ್ಲೇ ಅದಾರ. ಸ್ವಲ್ಪ ಈಗ ಸ್ವಲ್ಪ ಹೋಲ್ಡ್ ಮಾಡಿ ಆಡೋಣಂತ, ಭಾಳ ಮಂದಿ ಅದಾರ ಒಳಗ.
ಭಾಳ ಮಂದಿ ಅದಾರ್ರಿ ಇಲ್ಲಿ ಒಳಗೆ. ನೋಡುಂತಾರ್ರಿ ಇಲ್ಲಿ ಎಲ್ಲಿಂದರ ಹಿಂದಿಂದರ ಎಲ್ಲಿಂದರ ದಾರಿ ಐತೆ ಅಂತ ನೋಡುನ್ ಬರ್ರಿ.
Oh, crap.
It's fucking Trevor fucking Phillips.
Looks like a larger operation to me.
Fuck me.
I'm gonna kill you!
ಬರ್ರಿ, ಒಬ್ಬ ಡೌನ್ ಆದ, ರಶ್ ಮಾಡತಾರ ಅವ್ರ.
It's started, people. Come on. Get that motherfucker out the house.
You assholes!
ನೋಡುಂತಾರ್ರಿ, ಬರ್ತಾರನ ಇಲ್ಲ ನಾವು ಮುಂದೆ.
You gonna die in this cookhouse.
It's over!
He ain't taking our crank.
You're mine now.
Take over time!
ಬರ್ರಿ, ಇಲ್ಲಿ ಅವ್ರೇನು ಇದನ್ ಮಾಡುವಂಗ ಕಾಣತಿಲ್ಲ, ಬರುವಂಗ ಕಾಣತಿಲ್ಲ.
Let's see if we can't cut you down to size.
ನಾವು ಮುಂದೆ ಹೋಗ್ಬೇಕು.
You're in our house now.
Eat this! Hey, back to your fucking trailer. Shit, dick! Got shot!
Get your own fucking business!
Fucking savage!
ಬರ್ರಿ, ಹೊಡಿನಂತ ಮುಂದೆ ಹೋಗೋಣ ಅಂತ.
Yeah, fuck you, dealer man.
Fuck not!
Look like a larger operation to me.
We got a brother down! You are a piece of shit!
ಇನ್ನ ಭಾಳ ಮಂದಿ ಅದಾರ ಇಲ್ಲಿ, ಎಲ್ಲಾರನು ಹೊಡಿನ್ ಬರ್ರಿ.
You assholes!
Hey, fuck you, go home!
ಬರ್ರಿ, ಇಲ್ಲಿ ಬೇರೆ ಕಡೆಯಿಂದ ಶುರು ಎಲ್ಲಿ ನೋಡ್ತೀರ
It's over! You going down!
You gonna be buried in this.
Call Jesse at the clinic. We got one hurt bad!
I'm in tight here, boys.
ಮತ್ತ ಅವನ ಇದು ಕ್ಯಾರೆಕ್ಟರ್ ಎಬಿಲಿಟಿ ಐತಿ ಟ್ರಾವರಿಂದ ಡೌನ್. ಇನ್ನ ಮತ್ತೆಲ್ಲದ ನೋಡುಂತಾರ್ರಿ, ಎಲ್ಲದಾನ ಬರ್ರಿ.
Take over time!
Don't let him down here!
ಇಲ್ಲೊಬ್ಬ ಅದಾನ, ಎಲ್ಲದಾನ ಒಬ್ಬ, ಇನ್ನೊಬ್ಬ ಅದಾನ್ರಿ ಇಲ್ಲೇ, ಎಲ್ಲದಾನ ಕಾಣತಿಲ್ಲ ಅವ. ಬರ್ರಿ, ಆಲ್ಮೋಸ್ಟ್ ಅಲ್ಲಿ ಎಲ್ಲಾರು ಹೋಗ್ಯಾರ, ಇನ್ನೊಬ್ಬ ಅದಾನ, ಎಲ್ಲದಾನವ ಗೊತ್ತಾಗತ್ತಿಲ್ಲ.
Oh, shit! He's down here!
Basement
Don't come any closer, all right? You in!
ಬರ್ರಿ, ಹೊಡೆದ್ವಿ. ಇಲ್ಲೇನ ತಗೋಬೇಕ ಬರ್ರಿ, ಇಲ್ಲೆಲ್ಲ ಹಾಕೊಂತ ಬರ್ಬೇಕ.
Gas in a meth lab? Oh, you're gonna burn, you idiots!
ಬರ್ರಿ, ಇಲ್ಲೆಲ್ಲ ಹಾಕೊಂತ ಮ್ಯಾಲ ಹೋಗುನಂತ.
Mmm, you smell that?
ಇದನ್ನ Petrol ಇದಕ್ಕೆ ಉರಿ ಹಚ್ಬೇಕ. ಹಾಕೊಂಡ್ ಹೋಗುನ್ ಬರ್ರಿ. ಇದನ್ನ ಗ್ಯಾಸ್ ಹಾಕೊಂಡ್ ಹೋಗಿ ಬ್ಲಾಸ್ಟ್ ಮಾಡ್ಬೇಕು ಇದನ್ನ.
I'm gonna burn it to the ground!
ಮನಿ ತುಂಬಾ ಎಲ್ಲ ಹಾಕಿ ನಾನ್ ನಿಮಗ ಸಿಗ್ತೇನೆ ಬರ್ರಿ.
ಇದನ್ನ ಬ್ಲಾಸ್ಟ್ ಮಾಡ್ಬೇಕ್ರಿ ಇವತ್ತೇನೇ ಇದ್ರು. ಬರ್ರಿ
Where are you gone, fuckers?
ಹೊರಗಿನ ಮಟ್ಟ ಹಾಕೊಂಡು ಹೋಗುಣ. ಬರ್ರಿ ಪೂರಾ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಮುಂದೆ ಹಾಕೋಣ, ಯಾಕಂದ್ರ ಫೈರ್ ಮಾಡಿದ್ಮ್ಯಾಲ ತಪ್ಪಿಸ್ಕೊಳಕ್ ಸ್ವಲ್ಪ ಜಾಗ ಬೇಕಲ್ರಿ, ಅದಕ್ಕೆ ಹಾಕೇವಿ. ಬರ್ರಿ ಈಗ ಗನ್ಲೆ ಹೊಡೆದ್ ಬಿಡುನ, ದಮ್ ಅಂತತಿ.
Burn, you disrespectful pricks!
ಹತ್ತಿರ ಬೆಂಕಿ ಹತ್ತಿ ಮನೆ ತುಂಬ. ಅದಕ್ಕೆ ಹೇಳಿದ್ರಿ ಯಾರು ಲಪಡ ಮಾಡ್ಕೊಳಕ್ ಹೋಗ್ಬಾರ್ದ ಡ್ರೈವರನ್ ಜೊತೆ. ಯಾವ ಅಣ್ಣ ಹೋಗ್ತಾರೆ ಅವನ ಅವನ ಏಕ್ ನಂಬರ್ ಏಕ್ ನಂಬರ್ ಹೊಡಿಬೇಕು. ಮನಿ ಬಿಟ್ಟು ತಪ್ಪ ದೂರ ಹೋಗ್ಬರ್ರಿ, ಯಾಕಂದ್ರ ನಮಗ್ ಹತ್ಲಿ ಮತ್ತ ನನ್ ಗಾಡಿ ಮನಿಗೆ ಬರ್ತೈತ ನಂಗೆ ಅನ್ಸಿ ಮನಿಗೆ ಬರ್ತಾನೆ ಇಲ್ಲೇ ಎಲ್ಲ ಹಚ್ಚಿದ್ದೆ ನಾನು ಅದನ್ನ. ಇಲ್ಲೇ ಐತ್ ನೋಡ್ರಿ. ಇದ್ರ ಓನ್ ಡ್ರಿಫ್ಟ್ ಗಾಡಿ ಇದೆ, ಎಲ್ಲಿ ಬೇಕಲ್ಲಿ ತಿರ್ಗಾಡಕ್. ಬರ್ರಿ ಹೋಗ್ಬಿಡುನಂತ. ಗೇಟ್ ಅವೇ ಇನ್ನೂ ಹೊಂಟಿಲ್ಲ, ಅದು ಯಾಕೆ ಗೊತ್ತಿಲ್ಲ. ಬರ್ರಿ ಅಷ್ಟೇ ಇತ್ತ. ಇದ ಮಿಷನ್ ಇತ್ತ, ಕ್ರಿಸ್ಟಲ್ ಮೇಜ್ ಅಂತ ಮಿಷನ್ ಇತ್ತ, ಕಂಪ್ಲೀಟ್ ಆಗೈತಿ. ಬರ್ರಿ ಈಗ ಸೀದಾ ನೆಕ್ಸ್ಟ್ ಎಲ್ಲಿ ಹೋಗುಣ.
That was close.
ಮತ್ತೊಂದು ಕ್ವಶನ್ ಮಾರ್ಕ್ ಬರತೈತಿ ಮ್ಯಾಪ್ ಒಳಗ, ಕ್ವಶನ್ ಮಾರ್ಕ್ ಬರತೈತಿ. ಅಲ್ಲಿ ಲೊಕೇಶನ್ ಹಾಕೊಂಡ ಸೀದಾ ಇನ್ನೊಂದ್ ಲೊಕೇಶನ್ ಹೋಗುಣಂತ ಬರ್ರಿ. ಇಲ್ಲಿ ಹೋಗಿ ಏನೈತಿ ನೋಡುನಂತ. ಒಂದ್ ಎಪಿಸೋಡ್ ಒಳಗ ಒಂದ್ ಮಿಷನ್ ಆದ್ರ ಬರ್ಬರಾಗಂಗಿಲ್ಲ, ಎರಡ್ ಮಿಷನ್ ಅಂತೂ ಮಿನಿಮಮ್ ಮಾಡೋಣ. ಅಂದ್ರೆ ಜಲ್ದಿ ಜಲ್ದಿ ಕಂಪ್ಲೀಟ್ ಆಗೈತಿ. ನಮ್ಮ ಓನ್ ಸೀರೀಸ್ ಸ್ಟಾರ್ಟ್ ಮಾಡಕ್ ಬರೈತೆ, ಆಮೇಲೆ ಸ್ಟಾರ್ಟ್ ಮಾಡ್ತೇನಂತ ಓನ್ ಸೀರೀಸ್. ನೀವು ಸಪೋರ್ಟ್ ಸ್ವಲ್ಪ ಹಿಂಗ ಚಲೋ ಕೊಟ್ಕೊಂತ ಹೋದಿರಿ ಅಂದ್ರೆ ನಮ್ಮ ಓನ್ ಸೀರೀಸ್ ಸ್ಟಾರ್ಟ್ ಮಾಡ್ತೀನಿ. ಬರ್ರಿ ಸೀದಾ ನಾನು ನಿಮ್ಗೆ ಸಿಗ್ತೇನೆ, ಲೊಕೇಶನ್ಗೆ ಹೋಗಿ ಸಿಗ್ತೇನೆ ಅಂತ. ಇಲ್ಲೇ ಬಂತ ಇನ್ನ ರೈಟ್ ಸೈಡ್ ಇಲ್ಲೇ ಐತಿ, ಸ್ವಲ್ಪ ಮುಂದ್ ರೈಟ್ ಸೈಡಿಗೆ ಇಲ್ಲೇ ಐತಿ. ಬರ್ರಿ ನೋಡೋಣಂತ, ಅಲ್ಲಿ ಕ್ವಶನ್ ಮಾರ್ಕ್ ಐತಿ, ಏನೈತೆ ಅಂತ ನೋಡೋಣ. ಒಳ್ಳೆ ಬರ್ರಿ, ಅವ್ನ ಏನಾರ ಮಾಡ್ಲಿ. ಇಲ್ಲೇ ಐತಿ ಬರ್ರಿ ಲೊಕೇಶನ್. ನಾವು ಗಾಡಿ ಎಂದು ಬರೋಬ್ಬರ ಪಾರ್ಕ್ ಮಾಡೋದಿಲ್ರಿ, ಹೌದಿಲ್ರಿ? ಪಾರ್ಕ್ ಮಾಡ್ರಿ ನಮ್ಗೆ ಏನಾರ ಕೊಡ್ತಾರನ?
You're gonna meet a bitch. That's where you're gonna meet one.
ಬರ್ರಿ ಏನ್ ಮಾತಾಡ್ತಾರ ನೋಡೋಣಂತ.
You know what I'm saying? Hey, hey.
Give me a sip of that.
What?
Come on! My throat's dry as a motherfucker.
Why? Is your mother dry when you're...
What the fuck is that, huh?
Nothing.
Well, it didn't sound like nothing, all right? It didn't seem...
ಬರ್ರಿ ಅಣ್ಣ ಲಪಡ ತಕೊಂಡ್ಬಿಟ್ಟಾನೆ. ಗ್ಯಾಂಗ್ಸ್ಟರ್ ಹೋಗ್ತೈತಿ. ಅಯ್ಯೋ ಅವ್ನು ಎಲ್ಲಿ ನೋಡ್ತೀವಲ್ಲ ಅದಾರ. ಓ ಮೈ ಗಾಡ್, ತುಂಬಾ ಅದಾರ ಕವ ಬಿ ಇಲ್ಲ ಗಾಡಿ.
ಅವರ್ಲ ಏನಿಲ್ಲ ಇಲ್ಲ. ಆ ಹುಡುಗರೆಲ್ಲ ಬಂದ್ಬಿಟ್ಟಾರ.
Any more of you inbred hicks?
Power ಒಂದು ಇದಿಲ್ಲ.
What is this, a family reunion?
ಅವ್ರ
Come on, shoot that bastard!
ಹೋಗ್ರಿ, ಮಂದಿ ಬರ್ತಾರ ಇಲ್ಲಿ.
He's been hit!
I try to be a good neighbor, and this is what I get.
ಅವ್ನು ಎರಡು ಸತ ಬರ್ತಾನ್ರಿ ಬಾಡ್ಯಾನ್ ಮಗ. ಇಲ್ಲಪ್ಪ, ಹೊಡಕ್ ಬಂದಾನ. ಇನ್ನ ಇಬ್ರು ಬಂದ್ರ ಇಲ್ಲೇ. ಅಯ್ಯೋ, ಒಟ್ಟ ನಿಂದ್ರಾತಿಲ್ಲ ಬಾಡ್ಯಾನ್ ಮಕ್ಳು.
You insult me in my hometown?
oh my God,
You're mine now.
ನೋಡಿ ಮ್ಯಾಲಿಂದ ಹೊಡಾತಾನ ಮಗ. ಮತ್ತೆ ಎಲ್ಲದಾರ? ಏನ್ ಬಂದ ಬರತಾರ ಇವ್ರು? ಅವ್ರು ಕಮ್ಮಿನ ಆಗತ್ತಿಲ್ಲ, ಕಮ್ಮಿನ ಆಗತ್ತಿಲ್ಲ ಇವ್ರು. ಬಂದ ಬರತ್ತಾರ. ಮತ್ತೊಂದ್ ಗಾಡಿ ಬಂತ.
Nobody talks about my mother!
ಕಮ್ಮಿನ ಆಗತ್ತಿಲ್ರಿ ಅವ್ರು ಬಾಡ್ಯಾನ್ ಮಕ್ಳು.
You're a dead man!
ಇವ್ರು ಗಾಡಿದಾಗ ಏನ್ ಅಡ್ಡಾಡತ್ತಾರ ನಾವು?
You want redneck? Oh, I'll give you redneck!
Hey, move it back, fellers!
ಪಾಸದ ಎಲ್ಲಾರು ಹೆದರಿದ್ರ ಅವ್ರು ನಮ್ಮನ್ನ ನೋಡಿ ಹೆದರೇ ಬಿಟ್ರ. ನೋಡಿದ್ರಿ ಇಲ್ಲಿ ಹೆಂಗ್ ಇಲ್ಲಿ ಧ್ವಂಸ ಹೆಂಗ್ ಮಚ್ಚಿ ಹೆಂಗ್ ಮಾಡಿದ್ವಿ ಅಂತಂದು. ಹಾ, ಹೆಂಗ ಫುಲ್ ಅವನವನ ಕೆ ಜಿ ಎಫ್ ಧ್ವಂಸನ ಮಾಡಿದ್ವಿ ಇಲ್ಲಿ ಎಲ್ಲ. ಬರ್ರಿ, ಇಷ್ಟ ಆಯ್ತ. ನಮ್ಮ ನಮ್ಮ ಊರೊಳಗ ನಮಗ ಇದನ್ ಮಾಡ್ತಾರಂದ್ರೆ ಬಿಟ್ಟೇವ್ರಿ ಅವ್ರನ್ನ. ಬರ್ರಿ, ಸೀದಾ ಲೊಕೇಶನ್ ಎಲ್ಲ ಹಾಕೊಳ್ಳೋಣ. ನೆಕ್ಸ್ಟ್ ಮಿಷನ್ ಏನಾರ ಇಲ್ಲ. ಸ್ವಲ್ಪ ನಂಗೆ ಅನಿಸೈತಿ ಸ್ವಲ್ಪ ಮನೆಗೆ ಹೋಗಿ ರೆಸ್ಟ್ ಮಾಡೋಣ. ಮನೆಗೆ ಹೋಗಿ ರೆಸ್ಟ್ ಮಾಡಿ ಸಿಗೋಣಂತ ಬರ್ರಿ. ಸೀದಾ ಮನೆಗೆ ಹೋಗಿ ಸಿಗ್ತೇನೆ ಬರ್ರಿ ನಾ. ಅಲ್ರಿ ಇವ್ರು ಅವ್ರು ಇವ್ರು ನಮ್ಮ ಊರೊಳಗ ಅದು ಡ್ರೈವರ್ಗೆ ಇಜ್ಜತ್ ಕೊಡತ್ತಿಲ್ಲ ಅಂದ್ರೆ ಬಿಟ್ಟೇವನ್ರಿ ಅವ್ರನ್ನ. ಹಂಗ ಅವನವನು ಊರಿಗೆ ಬೆಂಕಿ ಹಚ್ತೆ. ಬರ್ರಿ, ಸೀದಾ ನಾನು ನಮ್ಗೆ ಸಿಗ್ತೇನೆ ಮನೆಗೆ ಹೋಗಿ. ಮನೆ ಕಡೆ ಮನೆ ಕಡೆ ಬಂದೇವಿ. ಗಾಡಿ ಪಾರ್ಕ್ ಮಾಡಿ ಗ್ಯಾರೇಜ್ ಒಳಗೆ ಪಾರ್ಕ್ ಮಾಡೋಣ ಅಂತ ಪಾರ್ಕ್ ಮಾಡಿ ಮನೆ ಒಳಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡೋಣ. ಹೌದಾ? ಅವನವನು ಮನೆ ಸಾಣದಿದ್ರು ಗ್ಯಾರೇಜ್ ಅನ್ನೋ ಅಂತ ಕಟ್ಸ್ಯಾನ ನೋಡ್ರಿ ಡ್ರೈವರ. ಮತ್ತೆ ಗಾಡಿಗೆ ಬರೀ ಗಾಡಿ ಪಾರ್ಕ್ ಮಾಡಿದ್ವಿ. ಸೀದಾ ಮನೆ ಒಳಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣಂತ. ಬ್ಯಾಸರ ಆಗ್ಬಿಟ್ಟೈತಿ full.
Get back here! You're not even hidden.
ಎದ್ರತಾನ್ರಿ ಅವ್ನು ನಮ್ಮನ್ನ ನೋಡಿ. ಒಂದ್ಸತ ಮಿಷನಿಗೆ ಕರ್ಕೊಂಡು ಹೋಗಿದ್ವಿ ಅವನ್ನ, full ಹೊಡೆದಾಡೋದು ನೋಡ್ಬಿಟ್ಟಾನ.
Have you got it? I've been trying, Trevor. I've been trying. Um, <laughs> go, so we're headed to Los Santos then?
ಬರೇ ಇವನ್ ಜೊತೆ ಹೊಸ ಮಿಷನ್ ಬಂದೈತಿ Rest ಮಾಡ್ಬೇಕಂತ ಬಂದ್ರ.
Soon. I gotta make a stop.
Go to the trailer park.
Oh, what's the stop? Ice cream?
ಅಲ್ಲಿ ಹೋಗ್ಬೇಕು ಬರ್ರಿಪ್ಪ ಒಂದು ಲೊಕೇಶನಿಗೆ ಹೊಸ್ದಾಗಿ. ಮತ್ತೆ ಮತ್ತೆ ಮಿಷನ್ ಬಂದೈತಿ. ನಾ ಇಷ್ಟ ಸ್ವಲ್ಪ ರೆಸ್ಟ್ ಮಾಡಿ ಸಾಕು ಮಾಡೋದಂತ ಮಾಡಿದ್ದೆ. ಮತ್ತೆ ಹೊಸ ಮಿಷನ್ ಬಂದೈತಿ, ಬರ್ರಿ ಸೀದಾ ಹೋಗುಣಂತ.
ಗಾಡಿ ತಗೊಂಡ್ ಬರ್ರಿ ನಮ್ಮ.
Road trip? We taking this one?
Get in.
ಹತ್ ಹತ್ ಹತ್.
Where are your people at in Los Santos?
It's just my cousin there, Floyd. He's bumped in with his girlfriend someplace called Vespucci Beach.
ಅವ್ ಬಂದಾನಲ್ಲ ಇನ್ನೊಬ್ಬ ನಮ್ಮ ಜೊತೆ ಕುಂತಾನ, ತೊದಲ್ತಾನ್ರಿ ಅವ್, ಮಾರಿ ಮಾತಾಡ್ತಾನ ಆ ಕೆ ಕುಕ್ಕು ಕುಕ್ಕಿ ಕುಕ್ಕು
So, uh, what's your stop?
Family's important, Wade.
ಮಾಡ್ತಾನೆ.
Not as important as the man that's employed you, mentored you, and fed you amphetamines this last year, but it's important.
ಅಲ್ಲಿ ಮಳೆ ಬರಾಕತ್ರಿ. ಮೊದ್ಲ ಡ್ರಿಫ್ಟ್ ಹೊಡಿತಿದ್ದಿದ್ ಗಾಡಿ, ಈಗಂತೂ ಮುಕ್ಳರಿ ಹಿಂಗ ಹೊಳ್ಯಾಡತೈತಿ ಸಿಕ್ಪಟ್ಟಿಗೆ.
We gotta pay this cousin a visit.
I ain't seen him in a while, Trevor.
ಬರ್ರಿ, ನಾ ನಿಮ್ಗೆ ಸಿಗ್ತೇನೆ ಸೀದಾ ಲೊಕೇಶನಿಗೆ ಹೋಗಿ.
All the more reason to drop by.
ನಾವು ಮುಕ್ಳರಿ ಮಳೆ ಬರ್ತೈತಿ, ಮೊದಲೇ ಡ್ರಿಫ್ಟ್ ಮಳೆ ಆಡಕತ್ತೈತಿ. ಬರ್ರಿ ಬರ್ರಿ ಲೊಕೇಶನ್. ಬರ್ರಿ, ಲೊಕೇಶನಿಗೆ ಬಂದೇವಿ.
I got you them bombs in that pistol with the thing to make it quiet on it.
ಇಲ್ಲಿ trailer ಅದಾವಲ್ಲ, ಅವಕ್ಕ bomb ಅಂಟ್ಸೋಣ, ಅಂಟ್ಸೋಣಂತ.
Yeah, I took them. Those are my gifts for these pricks.
ಅವ್ರಿಗೆ ಯಾರಿಗೂ ಕಾಣ್ಲಂಗ ಹಿಂದಿಂದ್ರ ಹಿಂದಿಂದ್ರ ಹೋಗಿ ಅನ್ಸೋಣಂತ. ಬರ್ರಿ, ಅಲ್ಲಿ ಮಂದಿ ಅದಾರ, ಅವ್ರಿಗೆ ಕಾಣ್ಲಂಗ ಅನ್ಸಕ.
There you go.
ಒಂದ್ ಇನ್ನ ನಾಲ್ಕು ಅದಾವ್ರಿ ಇಲ್ಲೇ. ಇಲ್ಲೇ ಅದಾರ ಅವ್ರ ಮನುಷ್ಯರ, ಅಂದ್ರ ಟ್ರೇಲರ್ದವ್ರ. ನೋಡಿದ್ರ ಮತ್ತ್ ಲಪಡ. ಬರ್ರಿ, ಹಿಂದಿಂದ್ರ ಹಿಂದಿಂದ್ರ ಹೋಗಿ ಅನ್ಸೋಣ. ಮತ್ತ್ ನೋಡಿದ್ರ ಗೊತ್ತೈತೆ.
Really great, man. Lost in chapter bread.
ಅಲ್ಲಿ ಇವ್ರು ಅದಾರ, ಅವ್ರಿಗೆ ಕಾಣ್ಲಂಗ ಅನ್ಸ್ಬೇಕು.
Whatever they said about the city, man, that's bullshit.
ಬರ್ರಿ, ಆ ಕಡೆ ನೋಡತ್ತಾರ ಅವ್ರ.
Let's take a ride. See what kind of shape they left this place in.
Brothers, I am on the road.
ಆ ಕಡೆ ನೋಡತ್ತಾನವ, ಅನ್ಸೇವಿ. ಮತ್ ಇಲ್ಲೊಂದ್ ಐತಿ, ಇಲ್ಲೂ ಅನ್ಸೋನ್ ಹಿಂದಿಂತ್ರ. ಆ ಕಡೆ ನೋಡತ್ತಾನವ. ಒಂದ್ ಬರತ್ತಾರ ಅವ್ರ ನಡ್ಕೊಂಡು. ಬರ್ರಿ, ಆ ಕಡೆ ಹೋದ್ರ ಅವ್ರ.
Sister! You ass out here!
ಇಲ್ಲೆಲ್ಲ ರೌಂಡ್ ಹೊಡ್ಯಾತಾರ ಅವ್ರ ಸೇಫ್ಟಿಗೆ.
No, we're here to take care of them. Get on out of here before a pecker falls off.
ಇಲ್ಲೊಂದ್ ಐತಿ
That's the spot.
ಬರ್ರಿ, ಅಲ್ಲೊಂದ್ ಐತಿ ಲಾಸ್ಟ್. ಅದಕ್ಕೊಂದ್ ಅನ್ಸಿದ್ರ ಮುಗೀತ, ಸೀದಾ ಡಮ್ ಅನ್ಸುದ. ಬರ್ರಿ, ಅದಕ್ಕೊಂದ್ ಅನ್ಸೋಣ ಸೀದಾ ಲಾಸ್ಟ್. ಹಿಂದಿಂತ್ರ ಹಿಂದಿಂತ್ರ ಹೋಗೋಣ, ನೋಡಿದ್ರ ಮತ್ತ ಅವ್ರು ಹಿಡಿತಾರ. ಬರ್ರಿ, ಸ್ವಲ್ಪ ರೊಟೇಷನ್ ತಗೊಂಡ್ ನೋಡಿ. ಬರ್ರಿ, ಇನ್ನ ಒಂದ ಉಳ್ದೈತಿ, ಅದಕ್ಕೊಂದ್ ಹಚ್ಚಿ ಹಚ್ಚಿದ್ವಿ.
ಇಲ್ಲೇ ಇದ್ದಾವ, ಜಸ್ಟ್ ಮಿಸ್. ನಾವು ನೋಡಿ ನೋಡೇ ಬಿಟ್ಟಿದ್ದಾವ, ಜಸ್ಟ್ ಮಿಸ್ ಆದ್ವಿ. ಇಲ್ಲಾಂದ್ರೆ ಸಿಕ್ಕೊಂಡೆ ಬಿಟ್ಟಿವಿ. ಈಗ ನಮ್ಮ ಗಾಡಿ ಕಡೆ ಹೋಗೋಣ. ಗಾಡಿ ಕಡೆ ಸ್ವಲ್ಪ ದೂರ ಹೋಗಿ ಬಾಂಬ್ ಡಬ್ ಅನ್ಸುತ್ತೆ. ನಮ್ಮ ಗಾಡಿ ಇಲ್ಲೇ ಎಲ್ಲೋ ಐತಿ, ಎಲ್ಲ ಇದು ನಮ್ಮ ಗಾಡಿ. ನಮ್ಮ ಗಾಡಿ ಕಡೆ ಸೀದಾ ಹೋಗಿ ಬಾಂಬ್ ಡಬ್ ಅನ್ಸುತ್ತೆ. ಎಲ್ಲ ಪಾರ್ಕ್ ಮಾಡಿದ್ದಾರೆ ಗಾಡಿ.
I can't believe you came back. Sweet fucking...
ದಮ್ ಅನ್ಸಿದೀವಿ ರೀ, ನೋಡೇ ಬಿಟ್ಟಿದ್ದವ್ರು ನಮ್ಮನ್ನ. ದಮ್ ಅಂದು ಅನ್ಸಿದೀವಿ. ಬರ್ರಿ ನೋಡೋಣ ಅಂತ.
God! You gonna come here to fuck with me?
ಅಲ್ಲದ ಬರ್ರಿ, ಅವನ ಕಡೆ ಹೋಗೋಣ. ಬರ್ರಿ ಸೀದಾ ಗಾಡಿ ತಗೊಂಡು ಎಸ್ಕೇಪ್ ಆಗ್ಬಿಡೋಣ ಅಂತ ನೋಡೋಣ ಅಂತ.
He ain't gonna do us again. Do it for the brothers! Time to hit the road, Wadey. Los Santos, here we come.
That go okay?
ಬರ್ರಿ
I heard lots of banging and screaming, but then not, not the nice kind.
Yeah, it went good, Wade. We don't have to think about the loss no more.
ಬರ್ರಿ, ಬ್ಲಾಸ್ಟ್ ಅಂತ ಮಾಡೇವಿ.
Let's go find my old buddy.
ಓ ಮಳಿ ಒಂದ್ ಆಗತ್ತೈತಿ ನೋಡ್. ಮೊದ್ಲ ಡ್ರಿಫ್ಟ್ ಗಾಡಿ ಇದೆ, ಮುಕ್ಕಳರಿ ಜರಿತೈತಿ.
This Michael Townley guy must have pissed you off real bad for you to want to find him so...
ಬರ್ರಿ ಹೋಗೋಣಂತ ವಾಪಸ್. ಅವನು
For you to want to find him so much.
He didn't piss me off.
ಮೊದ್ಲ ಡ್ರಿಫ್ಟ್ ಕಾರ್ ರೀ ಇದು, ಮುಕ್ಕಳರಿ ಜರಿತೈತಿ. ಅದ್ರಾಗ ಒಂದೊಂದ್ ಮಳಿ ಬರತೈತಿ.
The guys that killed him, the federal government, they pissed me off.
ಬರ್ರಿ ಸೀದಾ ಲೊಕೇಶನ್ಗೆ ಹೋಗಿ ಸಿಗ್ತೇನೆ ನಾನು ನಿಮ್ಗೆ, ಲೇಟ್ ಮಾಡ್ಬೇಡ.
But if he's dead, who's this?
Now you're starting to grasp the per-
ಬರ್ರಿ ಆಲ್ಮೋಸ್ಟ್ ಆಲ್ ಲೊಕೇಶನ್ ಕಡೆ ಬಂದೇವಿ. ಲಾಸ್ ಸ್ಯಾಂಟೋಸಿಗೆ ಬಂದೇವಿ ಈಗ. ಟ್ರಾವರಿನ್ ಊರಿಂದ ಸ್ವಲ್ಪ ದೂರ ಐತಿ ಟ್ರಾವರಿನ್ ಊರ ಸಿಟಿಯಿಂದ. ಬರ್ರಿ ಲೊಕೇಶನ್ ಕಡೆ ಬಂದೇವಿ, ಏನಾಕೈತಿ ನೋಡೋಣ. ಬರ್ರಿ ಇಲ್ಲೇ ಮಾರ್ಕ್ ಬರತೈತಿ, ಅಲ್ಲಿ ಹೋಗಿ ನೋಡೋಣ ಅಂತ ಏನಾಗೈತೆ ಅಂತ.
So, Michael, this is where dead men come back to life. Hmm? It's been nearly ten years. But you'll keep for another day or so, huh, old friend?
ಹತ್ತು ವರ್ಷ ಆತ್ರಿ,
You motherfucking fuck!
ಹತ್ತು ವರ್ಷ ಆಗೈತೆ ಅದ ಫಸ್ಟ್ mission ಮಾಡಿ Michael Trevor
I grieved for you!
ಎಲ್ಲ ಕೂಡ mission ಮಾಡಿದ್ರೆ ಫಸ್ಟ್ ಮಿಷನ್.
You weren't even fucking dead.
ಸತ್ತಾನಂತ ತಿಳ್ಕೊಂಡ್ಬಿಟ್ಟ ನೀವು.
You were my best friend.
Best friend ಇದ್ದ ಅವ Trevor ಮತ್ತು Michael.
Well, guess who's coming to shit on your doorstep, you fuck!
I thought we were going to my cousin.
ಬರ್ರಿ ಇಲ್ಲಿ ಗಾಡಿ ಹತ್ತು, ನೀವೇನು ಹೇಳತ್ತಾನ ಅಡ್ಸಿ ಮಗ ಕೇಳೋಣಂತ.
Los Santos, the city of shitheads.
ಬರ್ರಿ ಅಲ್ಲೊಂದು weights ಈ ಒಂದು Apartment ಐತಿ, ಕಾಸಿನ್ ಅಪಾರ್ಟ್ಮೆಂಟ್, ಅಲ್ಲಿ ಇರಾಕ್ ಹೊಂಟಿರ್ಬೋದು ಇವ್ರು I
Where else would he be?
Floyd's over in Vespucci Beach.
guess. ಬರ್ರಿ ಹೋಗುಣಂತ ಲೊಕೇಶನಿಗೆ ಹೋಗಿ ಸಿಗ್ತೇನಂತ ನಾ ಸೀದಾ.
Will you tell me the story?
About that boy, Trisha?
Ah, yeah, yeah. Where were we?
You were saying what he could do. He, he couldn't throw, and his coach had a had a stick accident like, like I had once.
ಹೋಗಿದ್ದೇನಿಲ್ಲ drift ಗಾಡಿ.
Right.
ಭಾರಿ ಮಾತಾಡ್ತಾನ್ರಿ ಅವ, ಗಾ ಕಾ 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 ಗಾ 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 ಅಂತಂತಂದು.
But he could fly planes, this kid. So he signed up for the Air Force to fly all day long and bomb villages and maybe, just maybe, drop the nuke.
ಬರ್ರಿ, ನಾನು ನಿಮಗೆ ಸಿಗ್ತೇನೆ ಸೀದಾ ಲೊಕೇಶನಿಗೆ ಹೋಗಿ. ಬರ್ರಿ ಲೊಕೇಶನ್ಗೆ ಹೋಗಿ
And it was all...
ಬರ್ರಿ. ಇಲ್ಲೇ ಸ್ವಲ್ಪ ರೈಟಿಗೆ ಹೋಗಿ ಲೆಫ್ಟಿಗೆ ಹೋದ್ರೆ ಲೊಕೇಶನ್ ಬಂತ.
It's just straight over this one.
ಬರ್ರಿ, ಇಲ್ಲೇ ಹೋಗೋಣ, ಇಲ್ಲೇ ಐತೆ ಲೆಫ್ಟಿಗೆ.
This is the place, I think it is at least.
ಹಿಂದಿನ ಸೈಡ್ ಐತಿ, ಇಲ್ಲಿಲ್ಲ. ಬರ್ರಿ ಇಲ್ಲೇ ಐತಿ.
Cousin Floyd!
ಬರ್ರಿ ಬಂದ್ವಿ. I guess ಇಲ್ಲೇ ರೆಸ್ಟ್ ತಗೋತಾನ ಸಮ್ಮ, ನೋಡೋಣ ಬರ್ರಿ. ಸ್ವಲ್ಪ ರೆಸ್ಟ್ ತಗೋತಾನ ಅನಿಸ್ತೈತಿ.
It's up here, Trevor.
ಅವ್ನ ಹಿಂದಿಂದ ಹೋಗುನತ್ ಬರ್ರಿ. ಎಲ್ಲ ಹತ್ತಿದ ಬಾಡನ್ ಮಗ, ಇಲ್ಲ ಹತ್ತಾನ.
Floyd, it's me, Wade.
Who?
Me, Wade, your cousin.
Who?
Your cousin! Fuck!
ಮಾ ಮಡ್ಸಿ ಮಗ ಹೂ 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 ಅನ್ನಕತ್ತಾನ.
He's come to visit you, you rude fuck. Now get up off the floor and fix me a fucking drink.
ಯಾರು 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 ಅಂತ ಬರ್ರಿ.
Oh.
ಓಕೆ ಸರ್, ಬರ್ರಿ. ಮುಗೀತಾ ಮಿಷನ್, ಫ್ರೆಂಡ್ಸ್ ರಿಯುನೈಟೆಡ್. ಇಷ್ಟೇ ಐತು ಮಿಷನ್ ಇವತ್ತಿಗೆ. ಇವತ್ತಿಗೆ ಇಷ್ಟು ಮಿಷನ್ ಸಾಕು ಅನ್ಕೋತೀನಿ. ಸಿಗೋಣಂತ ನೆಕ್ಸ್ಟ್ ಎಪಿಸೋಡ್ ಒಳಗೆ. See you soon, love you all, bye, peace out.